ಏನು ಜವಗಣ್ಣಹಳ್ಳಿ ಬಳಿ ನಡೆದಂತಹ ಏನು ಅಪಘಾತ ಇದೆ, ಅಪಘಾತದಲ್ಲಿ ಏನು ಬಸ್ನಲ್ಲಿ ಸಿಕ್ಕಿಕೊಂಡಂತಹ ಏನು ಮೃತದೇಹಗಳಿದೆ, ಮೃತದೇಹನ ಸ್ಥಳೀಯರು ಹೊರ ತೆಗೆದಿರುವಂಥದ್ದು. ಇದೀಗ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ನಿಮಗೆ ಈ ಘಟನೆ ಎಷ್ಟೊತ್ತಿಗೆ ಗೊತ್ತಾಗಿದ್ದು, ಏನು ನೀವು ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ನಮ್ಗಾಲೇ ಎರಡು ಎರಡೂವರೆ ಟೈಮಿಗೆ ಗೊತ್ತಾಯಿತು. ನಮ್ಮದು ಇಲ್ಲೇ ಮನೆ ಇರೋದು ತೋಟದಲ್ಲಿ. ನಾವು ಅಪ್ಪರು ನಮ್ಮ ಮತ್ತು ನಮ್ಮ ಅಳಿಯ ಫೋನ್ ಮಾಡಿದರು. ನಾವು ಇಮಿಡಿಯೇಟ್ ನಮ್ಮ ಹುಡುಗರಿಗೂ, ನಮ್ಮದು ಗ್ರೂಪ್ ಇದೆ ಇಲ್ಲಿ, ಜೆ ಜೆ ಹಳ್ಳಿ ಯೂಸ್ ಗ್ರೂಪ್ ಅಂತ, ಆ ಗ್ರೂಪಿಗೆ ಮೆಸೇಜ್ ಹಾಕ್ತೆ ಇಮಿಡಿಯೇಟ್ ಎಲ್ಲ ಬಂದರು. ಅಷ್ಟೊತ್ತಿಗೆ ಪೊಲೀಸ್ ಇಲಾಖೆಯವರು ಬಂದರು. ಬಟ್ ಬೆಂಕಿ ಜಾಸ್ತಿ ಇದ್ದಿದ್ದರಿಂದ ಅಲ್ಲಿ ಒಳಗಡೆ ಉಳ್ಸೋಕ್ಕಾಗಲಿಲ್ಲ. ನಾವು ಕೆಲವರು ಜನ ಇಳಿದು ಬಂದವ್ರನ್ನೆಲ್ಲ ಆಂಬುಲೆನ್ಸಿಗೆ ಇಮಿಡಿಯೇಟ್ ಫೋನ್ ಮಾಡಿ ನಾವು ಕಳಿಸ್ಕೊಟ್ವಿ ಎಲ್ಲರಿಗೂ. ಶಿರಾ ಮತ್ತು ಹಿರಿಯೂರು ಸಾರ್ವಜನಿಕ ಆಸ್ಪತ್ರೆಗೆ ಕಳಿಸ್ಕೊಟ್ವಿ. ಇಲ್ಲಿ ಭಾಳ ಉರಿತಾಯಿತ್ತು ಬೆಂಕಿ ಸುಮಾರು. ಅದು ವೀಡಿಯೋ ಬೇಕೇ ನನ್ನ ಹತ್ರ ಇದೆ, ಕಳಿಸ್ತೀನಿ ನಿಮಗೆ. ಅದನ್ನ ಕಳಿಸಿ ಆದಮೇಲೆ ನಮ್ಗೆ ಏನು ಮಾಡಬೇಕು ಅಂತಲೇ ತೋಚ್ತಾ ಇಲ್ಲ. ನಾವು ಬಂದಾಗ ಇಲ್ಲಿ ಬಸ್ಸಲ್ಲಿರೋರು ಚೀರಾಟ ಹಾರಾಟ ಎಲ್ಲ ಕೇಳಿಸ್ತು ನಮಗೆ. ಮತ್ತು ಫರೆಂಜಿನ್ಗೂ ಫೋನ್ ಮಾಡಿದ್ವಿ, ಪೊಲೀಸ್ನವರು ಭಾಳ ಸಹಕಾರ ಮಾಡಿದರು ನಮ್ಗೆ. ಬಂದು ಅದೆಲ್ಲ ಆದಮೇಲೆ ನಮ್ಮ ಕೈಲಿ ಏನೇನೇನು ಏನು ಮಾಡೋಕ್ಕಾಗಲಿಲ್ಲ ಅವಾಗ, ಅಷ್ಟು ಬೆಂಕಿ ಉರಿತಾ ಇತ್ತು. ಮತ್ತು ಸರ್ ಎಲ್ಲ ಬಂದರು, ಇಂಜ ಫೈರ್ ಇಂಜಿನ್ನು ಬಂತು, ಎಲ್ಲ ಇದು ಮಾಡಿ ಕೆಲವೊಂದು ಐದು ಡೆಡ್ ಬಾಡೀಸ್ ನಾವು ಹೊರಗಡೆ ತೆಗ್ದಿದ್ದೀವಿ, ಎಲ್ಲ ಸಾರ್ವಜನಿಕರು ವಿತ್ ಪೊಲೀಸ್ ಡಿಪಾರ್ಟ್ಮೆಂಟ್.
ಒಟ್ಟು ಎಷ್ಟು ಎಷ್ಟು ಬಾಡಿ ಸಿಕ್ಕಂಗಾಯ್ತು ಈಗ ಬಸ್ಸಲ್ಲಿ?
ಇಲ್ಲಿಗೆ ಐಸ್ ಸಿಕ್ಕಂಗಾಗಿದೆ ಸರ್, ಐಸ್ ಸಿಕ್ಕಂಗಾಗಿದೆ. ಅಲ್ಲಿ ಅದು ಬ್ಲೂ ಬರ್ಡ್ ಬಸ್ ಅಂತೆ ಅದು, ಅದು ನಮಗೇನಾದರೂ ಪಕ್ಕ ಮಾಹಿತಿ ಇಲ್ಲ. ಮತ್ತು ಒಂದು ಹತ್ಲಾಗೆ ನಾವು ಕಳಿಸಿದ್ದು ಇತ್ಲಾಗ ಕಳಿಸಿದ್ದು ಒಂದು ಹತ್ತರಿಂದ ಹನ್ನೆರಡು ಜನನ ಹಿರಿಯೂರು ಮತ್ತು ಶಿರಾ ಸಾರ್ವಜನಿಕ ಆಸ್ಪತ್ರೆಗೆ ನಾವು ಆಂಬುಲೆನ್ಸಲ್ಲಿ ಕಳಿಸ್ಕೊಟ್ಟಿದ್ವಿ. ಮತ್ತು ಇಲ್ಲೊಂದು ಐದು ಬಾಡಿ ಸಿಕ್ಕಿದ್ದಾವೆ. ಅದು ಇನ್ನೂ ಸ್ವಲ್ಪ ಅವರು ಅಲ್ಲಿ ತನಿಖೆ ಮಾಡಿದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಜನ ಅಲ್ಲಿ ಬುಕ್ಕಿಂಗ್ ಆಯಿತು, ಯಾವ ಬಸ್ಸಲ್ಲಿ ಏನು ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಈಗ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಪ್ರತಿ ಬಾರಿ ಈ ರೀತಿ ಸ್ಲೀಪರ್ ಬಸ್ಗಳು ಬೆಂಕಿ ಹತ್ಕೊಂಡಿರುವಂಥದ್ದು ನಡೀತಾನೆ ಇರುತ್ತೆ.
ಈ
ಸೊ ಆದ್ರೂ ಸಹ ಯಾಕೆ ಸೇಫ್ಟಿ ಮೆಜರ್ಗಳು ಯಾಕೆ ತಾಳಲ್ಲ ಅಂತ ಹೇಳಿ.
ಸರ್ ಅದು ಅದ್ರ ಬಗ್ಗೆನೂ ನಾವು ಕೆಲವೊಂದು ಕಡೆ ಏನೇನು ವಿಚಾರ ಮುಟ್ಟಿಸ್ಬೇಕು ಎಲ್ಲ ಮುಟ್ಸಿದೀವಿ ಸರ್. ಅದು ಅಂದರೆ ಈ ಸ ಈ ಥರ ಘಟನೆಗೆ ಇದೇ ಫಸ್ಟ್ ಟೈಮ್ ನಾವು ನೋಡಿದ್ಲಕ್ಕ. ನಮ್ಮ ಕಸರಂಪನಹಳ್ಳಿ ಗೇಟಲ್ಲಿ ಒಂದಾಯಿತು, ಬಗ್ನಾಡ್ ಗೇಟ್ ಅನ್ನೋದು. ಅಲ್ಲಿ ಆ ಥರ ಏನು ಸಾರ್ವಜನಿಕರು ಏನು ಸಮಸ್ಯೆ ಆಗಲಿಲ್ಲ, ನಿಂತಿರೋ ಬಸ್ಸಿಗೆ ಬೆಂಕಿ ಹತ್ತಿತ್ತು, ಅದು ಹೋಯ್ತು. ಬಟ್ ನಮ್ಗೆ ಈ ಸಾರಿ ಎದೆ ಜಲ್ ಅನ್ಸೋದು ಇದೇ ಫಸ್ಟ್ನೇದು ನಾವು ನೋಡ್ತಾ ಇರೋದು. ನಮಗೆ ಬುದ್ಧಿ ಬಂದಾಗಿ ಹುಟ್ಟಿದಾಗಿಂದಾನು ಇದೇ ಫಸ್ಟ್ ಟೈಮ್ ನಾವು ನೋಡಿರೋದು ಅಷ್ಟೇ.
ಸೊ ಈಗ ನೀವು ಒಂದು ಟೀಮ್
ಇದ್ರ ಬಗ್ಗೆ ನೀವೆಲ್ಲ ಒಂದು ಸ್ವಲ್ಪ ನಮಗೆ ಸಹಾಯ ಮಾಡಿದರೆ ಒಂದು ಅನುಕೂಲ ಆಗುತ್ತೆ. ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನು ತೊಂದರೆ ಇಲ್ಲ, ಯಾಕೆಂದ್ರೆ ಅವ್ರು ಯಾವಾಗಲೂ ಇಮಿಡಿಯೇಟ್ ಫೋನ್ ಮಾಡಿದ್ರೆ ಹತ್ತು ನಿಮಿಷಕ್ಕೆ ನಮ್ಮ ಕಡೆ ಅವ್ರು ಹೆಲ್ಪ್ ಮಾಡ್ತಾರೆ ಇಲ್ಲಿ. ಆದರೆ ಇದು ಬಸ್ಸಿನ ಕಡೆ ಪ್ರಾಬ್ಲಮ್ಮು ಅಥವಾ ನನಗನ್ಸಿದ ಪ್ರಕಾರ ಈ ಲಾರಿಯವ್ರದ್ದೇ ಪ್ರಾಬ್ಲಮ್ ಅಂತ ತುಂಬ ನನಗನ್ನಿಸ್ತಾ ಇದೆ.
ಈಗ ನೀವು ಒಂದು ಟೀಮ್ ಮಾಡ್ಕೊಂಡಿರಿ, ಈಗ ಇನ್ಸಿಡೆಂಟ್ ಆದ ತಕ್ಷಣ ಎಲ್ಲ ಟೀಮಿಗೆ ಮೆಸೇಜ್ ಮಾಡ್ಕೊಂಡು
ಹಾಂ ಇದೆ ಸರ್, ಟೀಮ್ ಇದೆ. ಗಾಯತ್ರಿ ಜಲಾಶಯ ಸಂಘ ಅಂತಲೇ ನಮ್ದೊಂದು ಸಂಘ ಇದೆ ಇಲ್ಲಿ. ಯಾಕೆ ನಮ್ದೊಂದು ಡ್ಯಾಮ್ ಇದೆ ಇಲ್ಲಿ, ಎಲ್ಲರೂ ಅದೇ ಗ್ರೂಪಲ್ಲಿ, ಅಂದರೆ ನಾವು ಡ್ರೈವರೇ ಅಲ್ವಾ, ಆ ಗ್ರೂಪಲ್ಲೇ ಮಾಡಿದ್ದೀವಿ. ಏನೇ ಮೆಸೇಜ್ ಇದ್ದರೆ ಇಮಿಡಿಯೇಟಲ್ಲಿ ಹಾಕ್ಬಿಡ್ತೀವಿ. ಇಲ್ಲ ಸ್ನೇಹ ಗ್ರೂಪ್ ಅಂತ ಇದೆ, ಅದಕ್ಕಾದ್ರೂ ಹಾಕ್ಬಿಡ್ತೀವಿ. ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಜನ ಮೆಂಬರ್ಸ್ ಇದ್ದಾರೆ ಅಲ್ಲಿ. ಯಾರಾದರೂ ಆಲ್ಮೋಸ್ಟ್ ಆ ಟೈಮಿಗೆ ಎಲ್ಲರೂ ಆಲ್ರೆಡಿ ರೀಚ್ ಆಗ್ತಾರೆ ಇಲ್ಲಿ. ಹ್ಞೂ ಇವರು ನಮ್ಮ ಇವರು ಒಬ್ಬರು ಮಾತಾಡಿ.
ಸರ್ ಹೇಳಿ, ಈಗ ನೀವು ಯಾವ ರೀತಿ ಹೆಲ್ಪ್ ಮಾಡಿದ್ರಿ, ಏನು ಏನು?
ನಮಗೆ ಒಂದೆರಡು ಹತ್ತು ಹದಿನೈದಕ್ಕೇನೋ ಇವ್ರ ಫೋನ್ ಬಂತು, ರತೀಶ್ ಇವ್ರದ್ದು ಹೊಲ ಇಲ್ಲೇ ಇರೋದು, ಇವ್ರು ಫೋನ್ ಮಾಡಿದರು. ನಾವು ಬಂದಾಗ ಆವಾಗಲೇ ಸುಟ್ಟೋಗ್ತಿತ್ತು. ಲಾರಿ ಏನು ಸುಟ್ಟೋಗ್ತಿರಲಿಲ್ಲ, ಡೀಸೆಲ್ ಬಂದುಬಿಡ್ತಲ್ಲ ಇದು. ಆ ಲಾರಿ ಡ್ರೈವರ್ ಆವಾಗಲೇ ಸ್ಪಾಟ್ ಆಗಿದ್ದು, ಹೊಡೆದಿದ್ದ ಏಟಿಗೆ ಅವ್ನು ಸುಡೋದೇನು, ಗಾಡಿನಲ್ಲಿ ಸ್ಪಾಟ್ ಆಗಿದ್ದ. ಮಗುಗೆ ಉಳ್ಸ್ಕೊಳಕ್ಕಾಗಿಲ್ಲ, ನಾವು ಪ್ರಯತ್ನ ಪಟ್ಟರು ಮಗುಗೆ ಭಾಳ ಕಷ್ಟ ಆಯಿತು. ಹೊಗೆ ಇಲ್ಲಿವರೆಗೆ ಬರ್ತೈತೆ. ಇವನು ಪ್ರಯತ್ನ ಪಟ್ಟ, ಬಟ್ ಆ ತಾಯಿಗೆ ಎಳ್ಕೊಂಡು ಹೋದ್ರು, ನಾವು ನೀರು ಗೀರು ಕುಡಿಸಿ ಉಳಿಸ್ಬಿಟ್ರು. ಇಂಥ ಘಟನೆ ಚಿತ್ರದುರ್ಗ ಡಿಸ್ಟಿಕ್ನಲ್ಲಿ ನಾವು ಇದೇ ಫಸ್ಟ್ ನೋಡ್ತಿರೋದು. ಈ ಘಟನೆ ನೋಡಿ ನಮಗೆ ಶಾಕ್ ಆಗ್ಬಿಟ್ಟು.
ಈಗ ನಿಮಗೆ ಮೇಲೆ ನೆಟ್ವರ್ಕ್ ನೋಡ್ರೆ ಏನು ಡ್ರೈವರ್ ನೆಗ್ಲಿಜೆನ್ಸಿ ಅಂತ ಕಾಡ್ತಾ, ಲಾರಿ ಡ್ರೈವರ್ದ ಇದು?
ಡ್ರೈವರಿಂದು ಮೋಸ್ಟ್ಲಿ ಹೇಳೋಕ್ಕಾಗಲ್ಲ, ನಿದ್ದೆ ಅಂತಲೂ ಇರುತ್ತೆ. ಇಲ್ಲ ಇನ್ನೊಂದು ಆ ಕಡೆಯಿಂದ ಡೌನ್ ಐತೆ. ಇವನು ಹಾಕಿರೋದು ವೀಡಿಯೋ ನೋಡಿ ನಾನು ಆ ಕಡೆ ಆಗೈತೆ ಆಕ್ಸಿಡೆಂಟ್ ಅಂತ ತಿಳ್ಕೊಂಡೆ. ಯಾಕಂದರೆ ಆ ಕಡೆ ಫುಲ್ ಡೌನ್ ಐತೆ, ಡೌನ್ ಆದಮೇಲೆ ಇನ್ನೊಂದು ಸ್ವಲ್ಪ ಹಪ್ಪೈತೆ. ಆದರೆ ಈ ಪ್ಲೇಸ್ನಲ್ಲಿ ಗಾಡಿ ಸ್ಪೀಡ್ ಇರಲ್ಲ. ಆದ್ರೂ ಇವನು ಈ ರೇಂಜಿಗೆ ಹೊಡೆದಿನ ಅಂದರೆ ಅದ್ರಾಗೆ ಜೈಂಟು you clamp ಎಲ್ಲ ಕಟ್ಟಾಗ್ಬಿಟ್ಟು ಆ ಕಡೆ ಹೋಗ್ಬಿಟ್ಟೈತೆ. ಇದರಲ್ಲಿ ಎಲ್ಲ ಗ್ರೇಟ್ ಅಂದರೆ ಆ ಬಸ್ ಆ ಬಸ್ ಚಾಲಕ ಇದ್ದಾನಲ್ಲ ಅವ್ನು ಗ್ರೇಟ್. ಎಲ್ಲ ಸ್ಕೂಲ್ ಮಕ್ಕಳು ಅದು ದಾಂಡೇಲಿಗೆ ಹೋಗೋರು, ಅವ್ರಿಗೆಲ್ಲರಿಗೂ ಸೇವ್ ಮಾಡಿದ್ದಾನೆ ಆ ಆ ಹುಡುಗ, ಆ ಚಾಲಕ. ಅವನು ಬಸ್ಸು ಸೇವ್ ಮಾಡಿ ಇವ್ರಿಗೂ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾನೆ. ಅದೊಂದು ಇದಾಗೈತೆ, ಭಾಳ ಇದಾಗೈತೆ.
ಸೊ ಏನು ಇದಿಷ್ಟು ಏನು ಸ್ಥಳೀಯರ ಮಾತಾಗಿರುವಂಥದ್ದು. ಅಂದ್ರೆ ಈಗ ಎಲ್ಲ ಒಂದು ಏನು ಗ್ರೂಪ್ ಮುಖಾಂತರ ಇದೀಗ ಬಸ್ಸಲ್ಲಿದ್ದಂತಹ ಮೃತದೇಹಗಳು ಜೊತೆಗೆ ಬಸ್ಸಲ್ಲಿ ಸಿಕ್ಕಂದವ್ರನ್ನ ರಕ್ಷಿಸುವಂತಹ ಕೆಲಸ ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪ್ರವೀಣ್ ಬಾಡ, one Kannada news, Chitradurga.